BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕೋಲಾರದಲ್ಲಿ ಕೋಲಾರದಲ್ಲಿ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಶೇಕಡ ಮೂವತ್ತೆಂಟು ಪರ್ಸೆಂಟಷ್ಟು ಸಿಸೇರಿಯನ್ ಹೆರಿಗೆಗಳಾಗ್ತಿದ್ರೆ, ಖಾಸಗಿ ಆಸ್ಪತ್ರೆಗಳಲ್ಲಿ ಶೇಕಡ ಎಪ್ಪತ್ತೆರಡು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಒಂದು ಸಿಸೇರಿಯನ್ ಹೆರಿಗೆಗಳು ಮಾಡ್ತಿದ್ದಾರೆ ಅಂತೇಳಿ ಭಾಳ ವಿವರವಾಗಿ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ನನ್ನ ಒತ್ತಾಯ ಇಷ್ಟೇ, ಕೋಲಾರ ಭಾಗಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದಾದರೆ, ಸಿಸೇರಿಯನ್ ಹೆರಿಗೆಗೆ ಯಾಕೆ ಹೆಚ್ಚು ಹೆಚ್ಚೆಚ್ಚಾಗ್ತಿದೆ ಅನ್ನೋದನ್ನು ಸರ್ಕಾರ ಒಂದು ಅದ್ರ ಬಗ್ಗೆ ಒಂದು ಚ ವಿಚಾರ ಮಾಡಿ.
ಗೋವಿಂದರಾಜು.
ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಅರವತ್ತು, ಸನ್ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು.
ಜಾರ್ಜ್ ಅವ್ರನ್ನ ಅನ್ಕೊಂಡಿದ್ದೆ. ಮಾನ್ಯ ಸಭಾಪತಿಗಳಿಗೆ ಉತ್ತರವನ್ನು ಒದಗಿಸಲಾಗಿದೆ. ಗೊತ್ತಾಗ್ಲಿಲ್ಲ.
ಸಭಾಪತಿಗಳೇ, ನನ್ನ ನೇರವಾಗಿ ಪ್ರಶ್ನೆ ಆರೋಗ್ಯ ಸಚಿವರಿಗೆ ಇಷ್ಟೇ. ಇತ್ತೀಚೆಗೆ ಪ್ರಜಾವಾಣಿ ಪತ್ರಿಕೆಯಲ್ಲಿ, ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಈ ಸಿ ಸೆಕ್ಷನ್ ಹೆರಿಗೆಗಳು ಪ್ರತಿ ವರ್ಷ ಅತಿ ಹೆಚ್ಚಾಗ್ತಾ ಇದೆ. ಈ ಖಾಸಗಿ ಆಸ್ಪತ್ರೆಗಳಂತೂ ಅಂತೂ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಸಿ ಸೆಕ್ಷನ್ ಅಂದರೆ ಸಿಸೇರಿಯನ್ ಹೆರಿಗೆಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಖಾಸಗಿ ಆಸ್ಪತ್ರೆಗಳಲ್ಲಿ ನಾಲ್ಕಾರು ಕಡೆ ಆ ವೈದ್ಯರು ಕೆಲಸ ಮಾಡೋದ್ರಿಂದ ಈ ಏನು ಇವತ್ತಿನ ದಿವಸ ಪೇಷಂಟ್ಸ್ ಬರ್ತಾರೆ ಹೆರಿಗೆಗೆ, ಅವ್ರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ದಾರಿ ತಪ್ಪಿಸಿ ಅವ್ರನ್ನ ಅನವಶ್ಯಕವಾಗಿ ಸಿಸೇರಿಯನ್ ಮಾಡುವಂಥ ಕೆಲಸನ ಇವತ್ತಿನ ದಿವಸ ಮಾಡ್ತಿದ್ದಾರೆ ಅಂತೇಳಿ ಇತ್ತೀಚೆಗೆ ಪತ್ರಿಕೆಗಳಲ್ಲಿ ಹೆಚ್ಚಿಗೆ ಅದು ವರದಿಯಾಗಿದೆ. ಬಹಳ ಮುಖ್ಯವಾಗಿ ಕೋಲಾರದಲ್ಲಿ ಕೋಲಾರದಲ್ಲಿ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಶೇಕಡ ಮೂವತ್ತೆಂಟು ಪರ್ಸೆಂಟಷ್ಟು ಸಿಸೇರಿಯನ್ ಹೆರಿಗೆಗಳಾಗ್ತಿದ್ರೆ, ಖಾಸಗಿ ಆಸ್ಪತ್ರೆಗಳಲ್ಲಿ ಶೇಕಡ ಎಪ್ಪತ್ತೆರಡು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಒಂದು ಸಿಸೇರಿಯನ್ ಹೆರಿಗೆಗಳು ಮಾಡ್ತಿದ್ದಾರೆ ಅಂತೇಳಿ ಭಾಳ ವಿವರವಾಗಿ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ನನ್ನ ಒತ್ತಾಯ ಇಷ್ಟೇ, ಕೋಲಾರ ಭಾಗಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದಾದರೆ, ಸಿಸೇರಿಯನ್ ಹೆರಿಗೆಗೆ ಯಾಕೆ ಹೆಚ್ಚು ಹೆಚ್ಚೆಚ್ಚಾಗ್ತಿದೆ ಅನ್ನೋದನ್ನು ಸರ್ಕಾರ ಒಂದು ಅದ್ರ ಬಗ್ಗೆ ಒಂದು ಚ ವಿಚಾರ ಮಾಡಿ ಸಿಸೇರಿಯನ್ ಮಾಡಿಕೊಳ್ಳಿಕ್ಕೆ ಬಹಳ ಮುಖ್ಯವಾಗಿ ನಾನು ಡಾಕ್ಟರ್ ಹತ್ರ ವಿಚಾರಿಸಿದೆ. ಈ ಪ್ರಶ್ನೆನ ಮಾಡಿದ ಮೇಲೆ ಅಪೌಷ್ಟಿಕತೆಯೇ ಹೆಚ್ಚು ನಮ್ಮ ಭಾಗದಲ್ಲಿ ಅಂತ ಹೇಳ್ತಾರೆ. ಅದನ್ನು ಕಲ್ಯಾಣ ಕರ್ನಾಟಕದಲ್ಲಿ ಇನ್ನೂ ಸಹ ಜಾಸ್ತಿ. ಹಾಗಾಗಿ ನನ್ನ ಒತ್ತಾಯ ಇಷ್ಟೇ, ನಾನು ಹೆಚ್ಚಿಗೆ ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಆರೋಗ್ಯ ಮಂತ್ರಿಗಳು ಈ ನಿಟ್ಟಿನಲ್ಲಿ ಭಾಳ ಶ್ರದ್ಧೆ ವಹಿಸಿ ನಮ್ಮ ಕೋಲಾರದ ಮಟ್ಟಿಗೆ ಸಾಕಷ್ಟು ಅನುಕೂಲಗಳು ಸಹ ಮಾಡಿದ್ದಾರೆ. ಈಗ ಅಲ್ಲಿ ಹೊಸ ನಿಮ್ಮ ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲೇ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹೆಚ್ಚಿಗೆ ಮಾಡಿದ್ರು. ಈಗ ಮತ್ತೆ ಈ ವೇಮಗಲ್ ನರಸಾಪುರ ಭಾಗದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಐವತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಇವತ್ತು ಹೆಚ್ಚಿಗೆ ಅಲ್ಲಿಗೆ ಕೆಲಸಕ್ಕೆ ಬರ್ತಿದ್ದಾರೆ. ಕಾರ್ಮಿಕರೇ ಹೆಚ್ಚಾಗಿರುವಂಥ ಕೋಲಾರ ಭಾಗದಲ್ಲಿ ಈ ಮಕ್ಕಳ ಮತ್ತು ಹೆರಿಗೆ ಆಸ್ಪತ್ರೆನ ಇದು ಜಾಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು. ಯಾಕಂದರೆ ಇವತ್ತು ಬೆಳಗ್ಗೆ ಅಡ್ಮಿಟ್ ಆದರೆ ಸಂಜೆಗೆ ಡಿಸ್ಚಾರ್ಜ್ ಮಾಡಿ ಕಳಿಸ್ಬಿಡ್ತಿದ್ದಾರೆ. ನಾನೆಲ್ಲ ಮಾಹಿತಿ ತಗೊಂಡಿದ್ದೀನಿ. ಅದಕ್ಕೆ ಹೆಚ್ಚಿನ ಸ್ಥಳಾವಕಾಶ ನೀವು ಕೋಲಾರದಲ್ಲಿ ಮಾಡಿಕೊಡ್ಬೇಕು. ಅದಕ್ಕೆ ಬೇಕಾದಂಥ ಸಿಬ್ಬಂದಿ ಸಿಬ್ಬಂದಿ ಭಾಳ ಕಡಿಮೆ ಇದ್ದಾರೆ. ಆ ಸಿಬ್ಬಂದಿ ನೀವು ಒದಗಿಸ್ಕೊಡ್ಬೇಕು. ಈಗಾಗಲೇ ಕೇಂದ್ರ ಸರ್ಕಾರದ ಎನ್ ಎಚ್ ಎಂ ಯೋಜನೆಯಲ್ಲಿ ಐವತ್ತು ಬೆಡ್ ಸಿ ಸಿ ಬಿ ಆಸ್ಪತ್ರೆ ಕೂಡ ಈಗ ಪ್ರಾರಂಭ ಮಾಡಲಿಕ್ಕೆ ತಯಾರಾಗಿದೆ. ಅದಕ್ಕೆ ನೀವು ಅಗತ್ಯ ಸಿಬ್ಬಂದಿ, ಡಾಕ್ಟರ್ಸ್ ಮತ್ತು ಸಿಬ್ಬಂದಿನ ಕೂಡಲೇ ಒದಗಿಸಿ ಅದು ಪ್ರಾರಂಭಕ್ಕೆ ಮಾಡಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಬಹಳ ಮುಖ್ಯವಾಗಿ ಈ ಸಿ ಪ್ರತಿ ವರ್ಷ ನೀವು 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 ಕೊಟ್ಟಿರೋ ದಾಖಲೆಯಲ್ಲೇ ನೋಡಿದ್ರೆ ಪ್ರತಿ ವರ್ಷ ಸಿಸೇರಿಯನ್ ಪ್ರಮಾಣ ಹೆಚ್ಚುತ್ತಾ ಇದೆ. ಅದಕ್ಕೆ ಕಾರಣನ ಕಂಡುಹಿಡಿದು ಇದಕ್ಕೆ ಖಾಸಗಿ ಆಸ್ಪತ್ರೆಗಳಲ್ಲಿ ಸೂಕ್ತ ಕಡಿವಾಣ ಹಾಕಬೇಕು ಅನ್ನೋದು ನನ್ನ ಒತ್ತಾಯ ಸಭಾಪತಿ.
ಸಚಿವರು ಸಚಿವರು.
ಈ ರಾಜ್ಯ.
ಮಾನ್ಯ ಸಭಾಪತಿಗಳೇ, ಗೌರವಾನ್ವಿತ ಗೋವಿಂದರಾಜು ಅವರು ಬಹಳ ಒಂದು ಮುಖ್ಯವಾದಂಥ ವಿಷಯದ ಬಗ್ಗೆನೇ ಇಲ್ಲಿ ಪ್ರಶ್ನೆ ಹಾಕಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಏನು ಈ ಸಿ ಸೆಕ್ಷನ್ಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಪ್ರಮಾಣ ಹೆಚ್ಚಾಗ್ತಾ ಇರುವಂಥ ಒಂದು ವಿಷಯ, ಅದು ಸಾಕಷ್ಟು ವರ್ಷಗಳಿಂದ ಚರ್ಚೆ ಚರ್ಚೆಯಲ್ಲಿ ಇರುವಂಥದ್ದು. ಇದಕ್ಕೆ ಒಂದು ಕಾರಣ ಏನಂತ ಹೇಳಿದ್ರೆ, ಅನೇಕ ಕಡೆ ಕೇವಲ ಹಣಕ್ಕೋಸ್ಕರ ಹೆಚ್ಚು ಮಾಡ್ತಾ ಇರೋದನ್ನು ಹೇಳೋಕ್ಕಾಗೋದಿಲ್ಲ. ಕೆಲವು ಕಡೆ ಹೆರಿಗೆ ಆಗುವಂಥ ಸಂದರ್ಭದಲ್ಲಿ ಆ ಕುಟುಂಬದ ಸದಸ್ಯರುಗಳೇ ಸಿ ಸೆಕ್ಷನ್ಗೆ ಹೆಚ್ಚು ಅದಕ್ಕೆ ಹೋಗ್ತಕ್ಕಂಥದ್ದು ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಸಹಜ ಹೆರಿಗೆಗಳು ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅವ್ರಿಗೆ ಎಲ್ಲೊಂದು ಕಡೆ ಆ ಒಂದು ಧೈರ್ಯ ಅಥವಾ ಅದನ್ನು ಆ ನೋವನ್ನು ತಡ್ಕೊಳ್ತಕ್ಕಂಥ ಶಕ್ತಿ, ಭಯ ಎಲ್ಲ ಕೂಡ ಒಂದು ಒಂದು ಕಡೆ ಕಾರಣ ಆಗ್ತಾ ಇದೆ. ಮತ್ತು ಅವ್ರಿಗೆ ಮೊದಲೇ ಮಾನಸಿಕವಾಗಿ ತಯಾರಾಗಬೇಕು. ಒಂದು ಸಹಜ ಹೆರಿಗೆಗಳು ಮಾಡ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ನಾವು ನಮ್ಮ ಒಂದು ಸಮಾಜದಲ್ಲಿ ಆ ಒಂದು ಯಾರು ಹೆರಿಗೆಗೆ ತಯಾರಾಗಿರ್ತಾರೆ ಅವ್ರಿಗೆ ಮಾನಸಿಕವಾಗಿ ತಯಾರು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಇದೆ. ದೈಹಿಕವಾಗಿ ತಯಾರು ಮಾಡಬೇಕು ಮತ್ತು ಇದನ್ನ ಎದುರಿಸ್ತಕ್ಕಂಥ ಶಕ್ತಿ ಅವರಲ್ಲಿ ತುಂಬಿಸುವಂಥದ್ದು ಕೂಡ ಆಗ್ಬೇಕಾಗ್ತದೆ. ಸೊ ಅದಕ್ಕೆ ನೀವು ಹೇಳಿದ ಒಂದು ಅಪೌಷ್ಟಿಕತೆ ಒಂದು ಕಾರಣ ಇರ್ಬೋದು, ಅದೇ ಅದು ಒಂದೇ ಕಾರಣ ಅಲ್ಲ. ಹೆಚ್ಚು ಈ ಸಿ ಸೆಕ್ಷನ್ ಹೆರಿಗೆಗಳಾಗ್ತಾ ಇರುವಂಥದ್ದು ಎಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಪ್ರದೇಶಗಳಲ್ಲಿ ಹೆಚ್ಚು. ಈಗ ನೀವು ಕಲ್ಯಾಣ ಕರ್ನಾಟಕ ಅಂತ ಹೇಳಿದ್ರಲ್ಲ, ಅಲ್ಲಿ ಸಿ ಸೆಕ್ಷನ್ ಕಮ್ಮಿ ಇರ್ತದೆ. ಎಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಜಿಲ್ಲೆಗಳಿರ್ಬೋದು ಅಥವಾ ರಾಜ್ಯಗಳೇ ಇರ್ಬೋದು, ಎಜುಕೇಶನ್ ಹೆಚ್ಚಿದೆ, ಪೌಷ್ಟಿಕಾಂಶ ಹೆಚ್ಚಿದೆ, ಅಲ್ಲೂ ಕೂಡ ಸಿ ಸೆಕ್ಷನ್ಗಳು ಹೆಚ್ಚಾಗ್ತದೆ. ಯಾಕಂದ್ರೆ ಅದು ಒಂದು ರೀತಿ ಅವ್ರಿಗಿರುವಂಥ ಆತಂಕ ಇರ್ಬೋದು, ನಮಗೆ ಸಮಸ್ಯೆ ನಮಗೆ ಇದನ್ನು ಎದುರ್ಸಕ್ಕೆ ಆಗೋದಿಲ್ಲ ಅಂತ. ಕೆಲವು ಕಡೆ ಈ ಖಾಸಗಿ ಆಸ್ಪತ್ರೆಗಳಲ್ಲಿ ಯಾಕಂದರೆ ಅವ್ರಿಗೆ ಹೆಚ್ಚು ಅದು ಲಾಭದಾಯಕ, ಸಿ ಸೆಕ್ಷನ್ ಮಾಡಿಸಿದ್ರೆ ಹಣನೂ ಕೂಡ ಹೆಚ್ಚು ಮತ್ತು ಕೆಲಸ ಕೂಡ ಕಮ್ಮಿ, ಮತ್ತೆ ಕೆಲಸ ಕೂಡ ಕಮ್ಮಿ.
ಎಲ್ಲ ಪ್ಯಾಕೇಜ್ ಸರ್, ಪ್ರೈವೇಟಲ್ಲಿ
ಯಾಕಂದ್ರೆ ಸಹಜ ಹೆರಿಗೆ ಮಾಡಬೇಕಾದ್ರೆ ಬಹಳಷ್ಟು ತಯಾರಿಕೆ, ಅವರಲ್ಲಿ ಅದಕ್ಕೆ ಎಫರ್ಟ್ ಬೇಕಾಗ್ತದೆ, ಸಮಯ ಬೇಕಾಗ್ತದೆ, ಅದರಲ್ಲಿ ಅವ್ರ ಜೊತೆ ನಿಲ್ಬೇಕಾಗ್ತದೆ, ಅವ್ರಿಗೆ ಪೂರ್ತಿ ಬೆಂಬಲ ಕೊಡಬೇಕಾಗ್ತದೆ, ಅದೆಲ್ಲ ಇದೆ.
ಬಹಳ ಸಮಯ ಬೇಕಾಗುತ್ತೆ.
ಆದರೆ ಈ ಸಿ ಸೆಕ್ಷನ್ ಏನಿಲ್ಲ, ತಾವು ಅವ್ರಿಗೆ ಅನೆಸ್ಥೀಷಿಯಾ ಕೊಡೋದು, ಕಟ್ ಮಾಡೋದು, ಮಗು ತೆಗೆಯೋದು, ಸ್ಟಿಚ್ ಮಾಡೋದು, ಕ್ಲೋಸ್ ಮಾಡೋದು, ಆ ಥರದ್ದು ಇರ್ತಕ್ಕಂಥದ್ದು. ಸೊ ಅದಕ್ಕೆ ದುಡ್ಡು ಜಾಸ್ತಿ ಇದೆ, ಕೆಲಸನೂ ಕಮ್ಮಿ ಇದೆ. ಅದರಿಂದ ಅದು ಅದು ಒಂದು ಕಾರಣ ಇದೆ. ನಾನು ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ ಒಂದು ಆಡಿಟ್ ಮಾಡಿಸಿದ್ದೀನಿ, ಎಲ್ಲ ಈ ಸಿ ಸೆಕ್ಷನ್ಗಳಾಗ್ತಾ ಇರ್ತಕ್ಕಂಥದ್ದಕ್ಕೆ ಒಂದು ಆಡಿಟ್ ಮಾಡಿಸಿದ್ದೀನಿ. ಯಾವ ಕಾರಣಕ್ಕೋಸ್ಕರ ಆಗ್ತಾ ಇದೆ, ಏನು ಖಾಸಗಿಯಲ್ಲಿ ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಕೆಲವು ಆಸ್ಪತ್ರೆಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ವರೆಗೂ ಈ ಸಿ ಸೆಕ್ಷನ್ ಹೆರಿಗೆಗಳು ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಷ್ಟು? ಸೊ ಅಲ್ಲಿ ಏನಾದರೂ ನಾವು ಕ್ರಮ ತಗೊಳ್ಬೋದಾ? ಇದ್ರ ಬಗ್ಗೆನೂ ಕೂಡ ನಾವೊಂದು ಆಡಿಟ್ ರಿಪೋರ್ಟನ್ನು ನಮ್ಮ ನಮ್ಮ ಕೈಗೆ ಈಗ ಬಂದಿದೆ. ಸೊ ಮುಂದೆ ಏನು ಕ್ರಮ ತಗೊಳ್ಬೇಕು, ಯಾಕಂದ್ರೆ ಇದೆಲ್ಲ ಸೂಕ್ಷ್ಮವಾದ ವಿಷಯಗಳು. ನಾವು ಯಾರನ್ನು ಕೂಡ ಸಿ ಸೆಕ್ಷನ್ ಸಿ ಸೆಕ್ಷನ್ ಮಾಡ್ಕೋಬೇಡಿ ಅಂತ ಹೇಳಕ್ ಬರೋದಿಲ್ಲ, ಯಾಕಂದ್ರೆ ಅವರ ವೈಯಕ್ತಿಕ ತೀರ್ಮಾನ. ಮತ್ತು ನಮ್ಮ ವಲಯದಲ್ಲಿ, ಸರ್ಕಾರಿ ವಲಯದಲ್ಲಿ ನಾವು ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಮ್ಮ ವೈದ್ಯರಿಗೆ ಮತ್ತು ನಮ್ಮ ಸಿಬ್ಬಂದಿಯವರಿಗೆ ಯಾರು ಈ ಬಾಣಂತಿಯರು ಇರ್ತಾರೆ ಮತ್ತು ಈ ಗರ್ಭಧಾರಣೆಗೆ ತಯಾರಾಗಿರ್ತಾರೆ, ಅವರಿಗೆ ನಾವು ಸ್ವಲ್ಪ ಎಜುಕೇಟ್ ಮಾಡಬೇಕು. ಎಜುಕೇಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಕೂಡ ನಾವೀಗ ಒಂದು ಹೆಜ ಅದರ ಬಗ್ಗೆನೂ ಕ್ರಮ ತಗೊಳ್ತಾ ಇದೀವಿ ಮಾನ್ಯ ಸಭಾಪತಿಗಳೇ. ಇಷ್ಟು ಹೇಳ್ಬೋದು. ಮತ್ತು ತಾವು ಕೋಲಾರ ಜಿಲ್ಲೆ ಬಗ್ಗೆ ಹೇಳಿದ್ದೀರಾ, ಅದು ಖಂಡಿತ ಸಿ ಸಿ ಬಿ ಅದೇನೀಗ ನಿರ್ಮಾಣ ಆದ್ಮೇಲೆ ಅದಕ್ಕೆ ಸಿಬ್ಬಂದಿ ಒದಗಿಸ್ಕೊಡ್ತೀವಿ. ಎಂ ಸಿ ಎಚ್ ಆಸ್ಪತ್ರೆ ಬೇಡಿಕೆ ಹೆಚ್ಚಿದೆ ಅಂತ ಹೇಳ್ತಾ ಇದ್ದೀರಾ. ಎಂ ಸಿ ಎಚ್ ಆಸ್ಪತ್ರೆ ಕೊಡುವಂಥದ್ದು ಬೆಡ್ ಆಕ್ಯುಪೆನ್ಸಿ ರೇಟ್ ಪ್ರಕಾರ ಹೆಚ್ಚು ಹೆರಿಗೆಗಳು ಹೆಚ್ಚು ಅಲ್ಲಿ ಅವಶ್ಯಕತೆ ಇದ್ದರೆ ಇದೆ ಅಂತ ನಮಗೆ ಬಂದರೆ ಖಂಡಿತವಾಗಿ ಅಲ್ಲಿ ಎಂ ಸಿ ಎಚ್ ಆಸ್ಪತ್ರೆ ಮಾಡಿಸ್ಕೊಡ್ತೀನಿ. ಅದ್ರ ಬಗ್ಗೆ ಏನು ಅದು ಆ ಮಾನದಂಡದ ಪ್ರಕಾರ ಇರಬೇಕು ಅಷ್ಟೇ. ಅನಾವಶ್ಯಕವಾಗಿ ನಾವು ಕಟ್ಬಿಟ್ಟು ಖಾಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಹೆರಿಗೆಗಳು ಹೆಚ್ಚಾಗ್ತಾ ಇರುವಂಥ ಒಂದು ತಾಲೂಕಾದ್ರೆ ಅಲ್ಲಿ ಇನ್ನೊಂದು ಎಂ ಸಿ ಎಚ್ ಆಸ್ಪತ್ರೆ ಕೊಡ್ತೀನಿ ನಾನು. ಅದ್ರ ಬಗ್ಗೆ ತಾವು
ಹೆರಿಗೆಗಳೇ ಮಾಡದ ಡಾಕ್ಟರ್ಗಳಿದ್ದಾರೆ ಸರ್ಕಾರಿ ಅಲ್ಲಿ ಕೇಳಿ.
ನೋಡಿ, ಅದಕ್ಕೆ ನಾವು ಅದಕ್ಕೇನಂತ ಹೇಳಿದ್ರೆ
ನಮ್ಮ ಜಿಲ್ಲೆಯಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಕೆ ಡಿ ಬಿ ಮೀಟಿಂಗ್ ನಲ್ಲಿ ಇದ್ರು ಮಧು ಬಂಗಾರಪ್ಪನವರು.
ಯಾರು ಯಾರು ಕೇಳಿ ಯಾರು ಕೇಳ್ದಾರೆ ನಿಮ್ಮನ್ನು? ಯಾರು ಕೇಳಿದ್ರು?
ಹೆರಿಗೆನೆ ಮಾಡಿಲ್ಲ ಡಾಕ್ಟ್ರು. ಒಂದೇ ಒಂದು ಹೆರಿಗೆ ಮಾಡದ ಡಾಕ್ಟರ್ ಇದ್ದರು, ಗೈನಕಾಲಜಿಸ್ಟ್.
ಅದು ಆ ಥರ ಸಾಕಷ್ಟು ಕಡೆ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಅಲ್ಲೆಲ್ಲ ಕೆಲವು ಕಡೆ ಶೂನ್ಯ ಇದೆ, ಕೆಲವು ಕಡೆ ಒಂದು ಎರಡು. ಅದಕ್ಕೆ ನಾವೇನು ಮಾಡ್ತಾ ಇದೀವಿ ಈ ಸಲ, ಅವ್ರಿಗೆಲ್ಲರಿಗೂ ಕೂಡ ತಾಲೂಕು ಆಸ್ಪತ್ರೆಗಳು ಶಿಫ್ಟ್ ಮಾಡಿ ಅಲ್ಲಿ ಕೆಲಸಗಳು ಕೊಡ್ತಕ್ಕಂಥದ್ದಕ್ಕೆ ಮಾಡೋದಕ್ಕೆ ಒಂದು ತೀರ್ಮಾನ ನಮ್ಮ ಕ್ಯಾಬಿನೆಟ್ ಅನು ಅನುಮೋದನೆ ಆಗಿದೆ. ಅದನ್ನ ನಾ ಈಗ ಸ್ಥಳಾಂತರ ಮಾಡಿ ಅವ್ರಿಗೆ ನಾವು ಕೊಡುವಂಥ ಸಂಬಳ ಎರಡು ಎರಡೂವರೆ ಲಕ್ಷ ಮೂರು ಲಕ್ಷ ಸಂಬಳ ಕೊಡ್ತೀವಿ, ಅವ್ರು ಏನು ಕೆಲಸನೂ ಇಲ್ಲ. ಅಥವಾ ತಿಂಗಳಿಗೆ ಐದು ಹೆರಿಗೆ ಏಳು ಹೆರಿಗೆಗಳು ಮಾಡ್ತಾರೆ.
ಅದು ಅದರಿಂದ ಇದು ಖಂಡಿತವಾಗಿಯೂ ಆ ಯಾವ ಒಂದು ಉದ್ದೇಶಕ್ಕೆ ಅವರಿದ್ದಾರೆ ಆ ಉದ್ದೇಶ ಸಫಲ ಆಗ್ತಾ ಇಲ್ಲ. ಅದಕ್ಕೆ ನಾನು ಅದಕ್ಕೆ ಬೇರೆ ಒಂದು ನೀತಿ ತಗೊಂಡ್ಬಂದಿದ್ದೀನಿ ಮಾನ್ಯ ಸಭಾಪತಿಗಳೇ. ಆದ್ರೆ ಈ ವಿಷಯದ ಬಗ್ಗೆ ಎಷ್ಟು ನಾನು ಹೇಳ್ತೀನಿ, ಈ ಇದನ್ನ ಒಂದು ಎಲ್ಲಾ ರೀತಿಯಲ್ಲೂ ಕೂಡ ನಾವು ಇದನ್ನ ನೋಡ್ಬೇಕಾಗ್ತದೆ. ಒಂದ್ ಕಡೆ ಆಸ್ಪತ್ರೆಗಳ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ಆಡಿಟ್ ಮಾಡಿಸ್ತಾ ಇದ್ದೀನಿ, ಇನ್ನೊಂದ್ ಕಡೆ ಇದು ಸಾಮಾಜಿಕವಾದಂತ ಅವ್ರಿಗೆ ಒಂದು ಎಜುಕೇಶನ್ ಕೊಡ್ತಕ್ಕಂಥ ಅರಿವು ಜಾಗೃತಿ ಮೂಡಿಸೋದು ಕೂಡ ಇದೆ.
ಸ ಸಭಾಪತಿಗಳೇ, ಈಗ ಭಾರತಿ ಮೇಡಮ್ ಅವ್ರು ಹೇಳಿದ್ರು ನೋಡಿ, ಇದು ಖಾಸಗಿ ಆಸ್ಪತ್ರೆಗೆ ರೆಫರ್ ತನಿಖೆಗೆ ಸೂಚನೆ. ಏನು ಹೇಳಿದ್ರು ಇವತ್ತು ಭಾರತಿ ಮೇಡಮ್ ಅವರು, ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಖಾಸಗಿ ಆಸ್ಪತ್ರೆಗೆ ಈ ನಡೆದಿರೋದು ಪ್ರಜಾವಾಣಿ ಪ್ರಜಾವಾಣಿಯಲ್ಲಿ ಒಂದು ಸುದ್ದಿ ಕೂಡ ವರದಿಯಾಗಿದೆ. ಇದ್ರ ಬಗ್ಗೆ ಅಂದ್ರೆ
ನಮ್ಮಲ್ಲಿ ಈ ಹೆರಿಗೆಗಳು ಮಾಡ್ತಕ್ಕಂಥದ್ದು ನಮ್ಮಲ್ಲೇ ಆಗ್ಬೇಕು.
ಹೌದು,
ನಾವು ರೆಫರ್ ಮಾಡಿದ್ರು ಕೂಡ ಈಗ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ ಬಂದಿದ್ರೆ ಜ ತಾಲೂಕು ಆಸ್ಪತ್ರೆಗೆ ರೆಫರ್ ಮಾಡಬೇಕು ಅಥವಾ ಜಿಲ್ಲಾ ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ.
ಖಾಸಗಿ ಆಸ್ಪತ್ರೆಗೆ ಖಾಸಗಿ ಆಸ್ಪತ್ರೆ
ಖಾಸಗಿ ಆಸ್ಪತ್ರೆಗೆ ಪ್ರಕರಣಗಳು ಬಹಳ ಬಹಳ ಅಪರೂಪ ಇರಬೇಕು, ನನಗೆ ಗೊತ್ತಿಲ್ಲ, ಬಹಳ ಅಪರೂಪ ಇರ್ತದೆ.
ಸಭಾಪತಿಗಳೇ, ನಾನು ನಿಮಗೆ ಅಲ್ಲ ಮಂತ್ರಿಗಳೇ ಮಂತ್ರಿಗಳೇ ಒಂದೇ ಒಂದು ನೋಡಿ, ಈಗ ಏನಾಗಿದೆ ಸಭಾಪತಿಗಳೇ, ಈಗ ಸಭಾಪತಿಗಳೇ ಅಲ್ಲಲ್ಲ
ನಮ್ಮಿಂದ ಖಾಸಗಿ ಆಸ್ಪತ್ರೆಗೆ ಹೆರಿಗೆಗೋಸ್ಕರ ರೆಫರ್ ಮಾಡೋದು ಬಹಳ ಅಪರೂಪ. ಅದು ಆ ವಿಚಾರ ಬೇರೆ. ನಿಮ್ಗೆ ಉತ್ತರ ಕೊಡ್ತಾ ಇರೋದು ನಾನು. ಖಾಸಗಿ ಆಸ್ಪತ್ರೆಗೆ ರೆಫರ್ ಆಗುವಂಥದ್ದು ಬಹಳ ಅಪರೂಪ ಇರ್ತದೆ. ಇಲ್ಲಿ ನಮ್ಮ ವ್ಯವಸ್ಥೆಯಲ್ಲಿ ಯಾರಿದ್ದಾರೆ ಅವ್ರು ನಮ್ಮಲ್ಲೇ ಹೆರಿಗೆ ಆಗ್ಬೇಕು.
ಇಲ್ಲ ಸಭಾಪತಿಗಳೇ, ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋ ಡಾಕ್ಟರ್ಸೇನೆ ಖಾಸಗಿ ಆಸ್ಪತ್ರೆಯಲ್ಲಿ ಸಹ ಕೆಲಸ ಮಾಡ್ತಾರೆ ಸಾಕಷ್ಟು ಕಡೆ. ನಿಮ್ಮಲ್ಲಿ ಅದು ನಿಷಿದ್ಧ, ಒಪ್ತೀನಿ. ಅವ್ರು ಅಲ್ಲಿ ಯಾರು ಕೆಲಸ ಮಾಡ್ತಾರೆ, ಇಲ್ಲಿನ ಪೇಷಂಟ್ ಬಂದವ್ರನ್ನ ಅಲ್ಲಿಗೆ ರೆಫರ್ ಮಾಡಿ ಇವರೇ ಹೋಗಿ ಅಲ್ಲಿ ಅದನ್ನೇ ಅದೇ ಸಿಸೇರಿಯನ್ ಮಾಡಿ ಹಣ ಪಡಿತಿರೋದು ಸಾಕಷ್ಟಿದೆ ಸಭಾ. ಇದು ರೆಫರಲ್ನ ಬಹಳ ವಿವರವಾಗಿ ತನಿಖೆ ಮಾಡಿ ರಿಪೋರ್ಟ್ ಮಾಡಿರೋದು ಕೂಡ ಕಾಪಿ ಇದೆ.
ಆಯ್ತು. ಗೋವಿಂದರಾಜು ಮಿನಿಸ್ಟರ್ ಅವ್ರು ಏನು ಕ್ರಮ
ಅದ್ರ ಬಗ್ಗೆ ಸ್ವಲ್ಪ.
ಅದೇ ತಾವು ಹೇಳ್ತಾ ಇರೋದು ಸರ್ ರೆಫರಲ್ ಅಲ್ಲ ಹೇಳ್ತಾ ಇರೋದು ಅವರು.
ತಗೋತ ಹೇಳ್ಬಿಡಿ, ಅವ್ರು ಹೇಳ್ತಾರೆ.
ಅವ್ರು ಹೇಳ್ತಾ ಇರೋದು ಇಲ್ಲಿ ನಮ್ಮಲ್ಲಿರುವಂಥ ಡಾಕ್ಟ್ರು ಅವರೇ ಈ ಬಂದಿರತಕ್ಕಂಥವ್ರನ್ನ ಬೇರೆ ಆಸ್ಪತ್ರೆಗೆ ಕಳಿಸಿ ಅವರಲ್ಲಿ ಖಾಸಗಿ ಕಳಿಸುವಂಥದ್ದು. ಅದು ರೆಫರಲ್ ಅಲ್ಲ, ಅದು ಅವ್ಯವಹಾರ, ಅದು ಅದು ಇಂಟರ್ ಅಡ್ಜಸ್ಟ್ಮೆಂಟ್ ಅದು. ಅದಕ್ಕೆ ಏನಾದರೂ ನಮ್ಮ ಮಾಹಿತಿ ಬಂದರೆ ಖಂಡಿತ ನಾವು ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ. ಬಟ್ ಅದು ನಮ್ಮಲ್ಲಿ ಇಲ್ಲದೆ ಹೋದರೆ ಯಾರು ಯಾವುದೇ ಒಬ್ಬ ಇರುವಂಥ ಗೈನಕಾಲಜಿಸ್ಟ್ ಇರ್ಬೋದು ಅಥವಾ ಅಬ್ಸ್ಟೆಟ್ರಿಷಿಯನ್ ಇರ್ಬೋದು, ಅವರು ಖಾಸಗಿ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದಕ್ಕೆ ಬ್ಯಾನ್ ಇದೆ, ಅವ್ರು ಮಾಡಕ್ಕೆ ಬರೋದಿಲ್ಲ. ಅವ್ರು ಬೇರೆ ಕಡೆ ಕಳಿಸ್ಕೊಟ್ಟಿದ್ರೆ ಅದು ಅದು ಇನ್ನೊಂದು ಅದು ಕ್ರಮ ತಗೊಳ್ ನೋಡೋಣ. ಅದು ನಮ್ಮಲ್ಲಿ ಬ್ಯಾನ್ ಮಾಡಿದೀವಿ, ಅವ್ರು ಪ್ರೈವೇಟ್ ಪ್ರಾಕ್ಟೀಸ್ ಮಾಡಂಗಿಲ್ಲ.
ಜಗದೇವ್ ಗುತ್ತೇದಾರ್ ಹಾಗೂ ಕೇಶವ ಪ್ರಸಾದ್.
ಧನ್ಯವಾದಗಳು ಸಭಾಪತಿಗಳೇ.